Chintamani ನಗರದ ವಾರ್ಡ್ ನಂಬರ್ 13ರ ವಿನೋಬ ಕಾಲೋನಿಯ ನಿವಾಸಿಗಳು ಮಂಗಳವಾರ ಸಂಭ್ರಮ ಸಡಗರದಿಂದ ಶ್ರೀ ಗಂಗಾ ಭವಾನಿ ಅಮ್ಮನವರ ಹಾದಿಯಾಗಿ 7 ಶಕ್ತಿ ದೇವತೆಗಳಿಗೆ ತಂಬಿಟ್ಟಿನ ದೀಪೋತ್ಸವವನ್ನು ಆಚರಿಸಿ ಉತ್ತಮ ಮಳೆಗಾಗಿ, ಉತ್ತಮ ಬೆಳೆಗಾಗಿ, ಜನ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲೆಂದು ದೇವರಲ್ಲಿ ಮೊರೆ ಹೋಗಿದ್ದಾರೆ. ದೀಪೋತ್ಸವದ ಅಂಗವಾಗಿ ವಿನೋಬ ನಗರದ ನಿವಾಸಿಗಳು ಬೆಳಿಗ್ಗೆಯಿಂದ ಸಂಜೆಯ ತನಕ ಗ್ರಾಮದಲ್ಲಿ ನೆಲೆಸಿರುವ ಶಕ್ತಿ ದೇವತೆಗಳಾದ ಶ್ರೀ ಗಂಗಾ ಭವಾನಿ, ಪಿಳೇಕಮ್ಮ, ಸಪಲಮ್ಮ, ಗಂಗಮ್ಮ, ನರಿಡೇಮ್ಮ, ಪೂಜಮ್ಮ, ಮಾರಮ್ಮ, ಚೌಡೇಶ್ವರಿ ಹಾಗೂ ಶ್ರೀ ವೀರಾಂಜನೇಯ ಸ್ವಾಮಿಗೆ ದೇವಾಲಯಗಳಿಗೆ ಹೋಗಿ ಶ್ರದ್ಧಾ ಭಕ್ತಿಯಿಂದ ತಮಟೆ ವಾದ್ಯಗಳೊಂದಿಗೆ ತಂಬಿಟ್ಟಿನ ದೀಪೋತ್ಸವವನ್ನ ನಡೆಸಿದ್ದಾರೆ. ತಮ್ಮ ದೇವತೆಗಳಲ್ಲಿ ತಮ್ಮ ಹರಕೆ ಸಲ್ಲಿಸಿದರು. ದೀಪೋತ್ಸವದ ಅಂಗವಾಗಿ ವಿಶೇಷ ಬಾಡೂಟ ವ್ಯವಸ್ಥೆಯನ್ನ ಮಾಡಿ ತಮ್ಮ ನೆಂಟರ ಸ್ನೇಹಿತರ ಸಮ್ಮುಖದಲ್ಲಿ ಸವಿದರು. ಈ ಸಂದರ್ಭದಲ್ಲಿ ಗಂಗಾ ಭವಾನಿ ಅಮ್ಮನವರಿಗೆ ವಿಶೇಷ ಹೂವಿನ ಅಲಂಕಾರದ ಜೊತೆಗೆ ಬೇವಿನ ಅಲಂಕಾರ ಏರ್ಪಡಿಸಲಾಗಿತ್ತು. ಇನ್ನು ಜಾತ್ರಾ ಮಹೋತ್ಸವದಲ್ಲಿ ತಮಟೆ ವಾದ್ಯ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಲಾ ತಂಡಗಳು ಸಾರ್ವಜನಿಕರ ಗಮನ ಸೆಳೆದವು. ತಮಟೆ ವಾದ್ಯದ ಸದ್ದಿಗೆ ಯುವಕರು ಕುಣಿದು ಕುಪ್ಪಳಿಸಿದ್ದಾರೆ. ಇನ್ನು ಗಂಗಮ್ಮ ದೇವಿಯ ಜಾತ್ರೆ ಪ್ರಯುಕ್ತ ದೇವಾಲಯಕ್ಕೆ ವಿಶೇಷ ಅಲಂಕಾರ ಹಾಗೂ ಜಾತ್ರೆಯ ಅಂಗವಾಗಿ ಇಡೀ ವಿನೋಬ ನಗರದ ಪ್ರಮುಖ ಬೀದಿಗಳಲ್ಲಿ ವಿದ್ಯುತ್ ದೀಪಾಲಂಕಾರವನ್ನ ಮಾಡಲಾಯಿತು. ಜಾತ್ರೆಯಲ್ಲಿ ವಿನೋಬ ನಗರದ ನಾಗರಿಕರು ಯಾವುದೇ ಪಕ್ಷ ಭೇದ ಇಲ್ಲದೆ ಉತ್ಸಾಹದಿಂದ ಪಾಲ್ಗೊಂಡಿದ್ದರು.